ಅಧ್ಯಾಯ ಎರಡನ್ನು ನಾವು ನೋಡಾಕತ್ತೀವಿ. ನಮ್ಮ ಸುತ್ತಮುತ್ತಲಿನ ದ್ರವ್ಯವು ಶುದ್ಧವೇ, ಹೌದಾ? ಅದರಲ್ಲಿ ಒಂದನೇ ಚಟುವಟಿಕೆ ಅಂದ್ರೆ ಮಿಶ್ರಣದ ವಿಧಗಳನ್ನು ನಾವು ತೋರಿಸುವುದು. ಮಿಶ್ರಣದ ವಿಧಗಳನ್ನು ನಾವು ತೋರಿಸೋದು. ಇಲ್ಲಿ ತರಗತಿಯನ್ನು ನಾಲ್ಕು ಗುಂಪುಗಳಾಗಿ ವಿಂಗಡಿಸಿದ್ದೀವಿ, A B C D. Okay, so ನಾವು ಇಲ್ಲಿ ಏನು ಮಾಡ್ತೀವಿ ಅಂದ್ರೆ ಎ ಗುಂಪಿಗೆ ಒಂದು ಚಮಚ ತಾಮ್ರದ ಒಂದು ಚಮಚ ತಾಮ್ರದ ಸಲ್ಫೇಟ್ ಪುಡಿಯನ್ನು ಹಾಕ್ತೀವಿ. ಬಿ ಗುಂಪಿಗೆ ಎರಡು ಚಮಚ ತಾಮ್ರದ ಸಲ್ಫೇಟ್ ಪುಡಿಯನ್ನು ಹಾಕ್ತೀವಿ. ಸಿ ಗುಂಪಿಗೆ ನಾವೇನು ಮಾಡ್ತೀವಿ, ತಾಮ್ರದ ಸಲ್ಫೇಟ್ ಜೊತೆಗೆ ಇನ್ನೊಂದು ಪೊಟ್ಯಾಷಿಯಂ ಪರ್ಮಾಂಗನೇಟನ್ನು ಹಾಕ್ತೀವಿ. ಡಿ ಗುಂಪಿಗೆ ನಾವೇನು ಹಾಕ್ತೀವಿ ಅಂತಂದ್ರೆ ನೀರು ಮತ್ತು ಎಣ್ಣೆ ಇವುಗಳ ಮಿಶ್ರಣವನ್ನು ಕೊಡ್ತೀವಿ. ಇದರ ಆಧಾರದ ಮೇಲೆ ನಾವು ಮಿಶ್ರಣದಲ್ಲಿ ಎಷ್ಟು ವಿಧ ಅದಾವ, ಸಮರೂಪ ಮಿಶ್ರಣ ಯಾವುದು, ಅಸಮರೂಪ ಮಿಶ್ರಣ ಯಾವುದು, ಹಾಗೆ ಸಾರೀಕೃತ ಮಿಶ್ರಣ ಯಾವುದು, ಸಾರರಿಕ್ತ ಮಿಶ್ರಣ ಯಾವುದು ಅನ್ನೋದನ್ನ, ಆಮೇಲೆ ಮಿಶ್ರಣದಲ್ಲಿ ಸಾರತೆ ಎಷ್ಟು ಪ್ರಮಾಣದಲ್ಲಿ ಇದೆ ಅನ್ನೋದನ್ನ ಈ ಒಂದು ಚಟುವಟಿಕೆ ಮೂಲಕ ನಾವೇನ್ ಮಾಡ್ತೀವಿ, ಪತ್ತೆ ಹಚ್ತೀವಿ.